ಗಂ ಗಣಪತಿಯೇ ನಮಃ, ಮಹಾಗಣಾಧಿಪತಿಯೇ ನಮಃ, ಸಪ್ತತುರಂಗಾಯ ವಿದ್ಮಹೇ ಸಹಸ್ರಕಿರಣಾಯ ಧೀಮಹಿ ತನ್ನೋ ರವಿ ಪ್ರಚೋದಯಾತ್. ನಮಸ್ಕಾರ ಎಲ್ಲ ನನ್ನ ಆಸ್ತಿಕ ಬಂಧುಗಳಿಗೆ ನಮ್ಮ ದೈವ ಚಾನಲ್ಗೆ ಸ್ವಾಗತ ಮತ್ತು ಸುಸ್ವಾಗತವನ್ನು ಬಯಸ್ತಾ, ಆಸ್ತಿಕ ಬಂಧುಗಳೇ, ಇವತ್ತೊಂದು ಬಹಳ ಇಂಟ್ರೆಸ್ಟಿಂಗ್ ಆಗಿರ್ತಕ್ಕಂಥದ್ದು, ತುಂಬ ಮನಸ್ಸಿಗೆ ಖುಷಿ ಕೊಡ್ತಕ್ಕಂಥದ್ದು, ಸಮಾಧಾನ ತರ್ತಕ್ಕಂಥ ಒಂದು ವಿಷಯವನ್ನು, ಎಪಿಸೋಡನ್ನು ನಾವು ಇವತ್ತು ಮಾಡ್ತಾ ಇದ್ರಿ. ಅದೇನಪ್ಪ ಅಂತಂದ್ರೆ ಕನಸುಗಳು, ಡ್ರೀಮ್ಸ್ ಅಂತ ಕರಿತೀವಲ್ಲ, ಕನಸುಗಳ ಬಗ್ಗೆ ನಾವು ಇವತ್ತಿನ ಬಗ್ಗೆ ಮಾತಾಡ್ತಾ ಇದ್ದೀನಿ. ಯಾಕೆಂದ್ರೆ ಇವತ್ತು ಕನಸುಗಳು ಯಾರಿಗೆ ಬೀಳೋದಿಲ್ಲ, ಕನಸುಗಳು ಎಲ್ರಿಗೂ ಬೀಳುತ್ತೆ. ಆದ್ರಿಂದ ಆ ಕನಸುಗಳು ಯಾವ್ಯಾವು, ಕನಸುಗಳು ಯಾವ ಥರ ಬಿದ್ದರೆ ಏನೇನು ಆಗುತ್ತೆ ಅನ್ನೋ ಎಪಿಸೋಡನ್ನು ನಾವು ಮಾಡ್ತಾ ಇದ್ದೀವಿ. ಅದರಿಂದ ಇವತ್ತಿನ ಕನಸಿನ ಇಂದ ಆಗ್ತಕ್ಕಂಥ ಉಪಯೋಗಗಳು ಇದೆ, ಹಾಗೆ ಕನಸುಗಳು ಬೀಳ್ತಕ್ಕಂಥದ್ದು ತೊಂದರೆಗಳು ಇದೆ. ಅದರಿಂದ ಈ ಥರನಾಗಿ ನಾವು ಯಾವ್ಯಾವ ಕನಸುಗಳು ನಮ್ಗೆ ಏನೇನು ಫಲವನ್ನು ಕೊಡುತ್ತೆ, ಶುಭ ಮತ್ತು ಅಶುಭಗಳನ್ನು ಕೊಡುತ್ತೆ ಅನ್ನೋದು ನಾನು ನಿಮಗೆ ಹೇಳ್ತಾ ಹೋಗ್ತೀನಿ. ಇದರಲ್ಲಿ ಸಾಕಷ್ಟು ಇದೆ, ಸುಮಾರು ಏಳ್ನೂರಕ್ಕೂ ಹೆಚ್ಚು ಶುಭ ಅಶುಭ ಫಲಗಳಿದೆ. ಎಲ್ಲವನ್ನು ನಮ್ಗೆ ನಿಮ್ಗೆ ಹೇಳೋದಕ್ಕಾಗೋದಿಲ್ಲ. ಋಷಿಮುನಿಗಳು ಬರೆದಿರೋ ಪುಸ್ತಕದಲ್ಲಿ, ನಮ್ಮ ಗುರುಗಳು ಬರೆದಿರೋ ಗ್ರಂಥದಲ್ಲಿ ಇದೆಲ್ಲವೂ ಇದೆ. ಬಟ್ ಎಲ್ಲವನ್ನೂ ನಿಮ್ಗೆ ಹೇಳೋಕ್ಕಾಗೋದಿಲ್ಲ. ನಾವು ನಮ್ಮ ನೀವು ಭೇಟಿಯಾದಾಗ ನಿಮ್ಗೆ ಏನೇನು ಕನಸು ಬೀಳ್ತಾ ಇದೆ ಅಂದ್ರೆ ಅದು ವಿವರಣೆ ಕೊಡ್ಬೋದಾಗತ್ತೆ. ಆದ್ರೂ ಸಹ ಅದರಲ್ಲಿ ಆಯ್ದ ಕೆಲವು ಭಾಗಗಳನ್ನು, ಕೆಲವು ವಿಷಯಗಳನ್ನು ನಿಮ್ಗೆ ಗಮನಕ್ಕೆ ತರ್ತಾ ಇದ್ದೀನಿ. ಕೆಲವು ವಿಷಯಗಳನ್ನ ಶುಭ ಫಲಗಳು ಹೇಳ್ತೇವೆ, ಹಾಗೆ ಅಶುಭ ಫಲಗಳನ್ನ ಹೇಳ್ತಾ ಹೋಗ್ತೀನಿ. ಅದನ್ನ ನೀವು ನಿಮ್ಮ ಕನಸುಗಳು ಬಿದ್ದಾಗ ಅದೇನು ಫಲಗಳು ಅಂತ ನೀವು ಅರ್ಥ ಮಾಡ್ಕೊಳ್ಳಿ. ಅಂದ್ರೆ ಕನಸುಗಳು ಅಂತಂದ್ರೆ ಅದರ ನಾಲ್ಕು ಭಾಗ ಮಾಡ್ಬೋದು. ಒಂದು, ರಾತ್ರಿ ಹತ್ತು ಗಂಟೆಯಿಂದ ಹನ್ನೆರಡು ಗಂಟೆವರೆಗೆ ಬಿದ್ದರೆ ಅದೊಂಥರ ಕನಸಾಗತ್ತೆ. ಅದು ಅದು ಈಡೇರಿಕೆ ಆಗ್ಬೇಕಾದ್ರೆ ಒಂದು ವರ್ಷ ಆಗುತ್ತೆ. ಅದೇ ಹನ್ನೆರಡು ಗಂಟೆಯಿಂದ ರಾತ್ರಿ ಎರಡು ಗಂಟೆವರೆಗೆ ಏನಾದ್ರೂ ನಿಮ್ಮ ಕನಸು ಬಿದ್ದರೆ ಅದು ಫಲ ದೊರೆಬೇಕಾದ್ರೆ ಅಥವಾ ಶುಭ ಆಗ್ಬೇಕಾದ್ರೆ ಎಂಟು ತಿಂಗಳು ಹಿಡಿಯುತ್ತೆ. ಅಥವಾ ಮಧ್ಯರಾತ್ರಿ ಎರಡು ಗಂಟೆಯಿಂದ ನಾಲ್ಕು ಗಂಟೆವರೆಗೆ ನಿಮ್ಗೆ ಏನಾರು ಕನಸು ಬಿದ್ದರೆ ಹೆಚ್ಚ ಆದ್ರೆ ಅದಕ್ಕೆ ನಿಮ್ಗೆ ಆರು ತಿಂಗಳು ಬೇಕಾಗುತ್ತೆ ಅದರ ಫಲ ನಿಮಗೆ ದೊರಿಬೇಕಾದ್ರೆ, ಶುಭ ಅಥವಾ ಶುಭ ದೊರಿಬೇಕಾದ್ರೆ. ಅಥವಾ ಬೆಳಗಿನ ಜಾವ ನಾಲ್ಕು ಗಂಟೆಯಿಂದ ಆರು ಗಂಟೆ ಒಳಗೆ ಏನಾದ್ರೂ ನಿಮಗೆ ಕನಸು ಬಿದ್ದರೆ ಅದು ಬೆಳಗಿನ ಜಾವ ಕನಸಾಗಿರುತ್ತೆ, ಅದು ಶುಭ ಹೆಚ್ಚು ಶುಭ ಫಲಗಳನ್ನೇ ತರ್ತಕ್ಕಂಥ ಕನಸಾಗುತ್ತೆ. ಹಾಗಾಗಿ ಕನಸುಗಳನ್ನ ನಾಲ್ಕು ಭಾಗ ಮಾಡ್ಬೋದು. ಈಗ ನಾನು ಹೇಳ್ತಕ್ಕಂಥ ವಿಚಾರಗಳಲ್ಲಿ ನಿಮ್ಗೆ ಯಾವಾಗ ಯಾವ ಕನಸು ಬೀಳುತ್ತೆ ಅಂದ್ರೆ ನಿಮ್ಗೆ ಗೊತ್ತಾಗುತ್ತೆ. ರಾತ್ರಿ ಹನ್ನೆರಡು ಗಂಟೆ ಒಳಗೆ ಬಿದ್ದರೆ ಆ ಥರ ಫಲ ಸಿಗುತ್ತೆ, ಒಂದು ವರ್ಷದೊಳಗೆ ಈ ಥರ ಫಲ ಸಿಗ್ತಾ ಹೋಗುತ್ತೆ ಅನ್ನೋದು ನೀವೇ ತಿಳ್ಕೊಬೇಕಾಗುತ್ತೆ. ಹಾಗಾಗಿ ಯಾವ್ಯಾವ ಫಲಗಳು ಇವತ್ತಿನ ದಿವಸ ನಾವು ಶುಭ ಫಲಗಳ ಬಗ್ಗೆ ಮಾತಾಡೋಣ. ಏನೇನು ಕನಸು ಬಿದ್ದರೆ ನಿಮ್ಗೆ ಶುಭ ಫಲಗಳು ಬರುತ್ತೆ. ಅದರಿಂದ ಪ್ರತಿಯೊಬ್ಬರಿಗೂ ಇದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥದ್ದು. ಈ ಕನಸುಗಳು ಅಂತಕ್ಕಂಥದ್ದು ಕೇವಲ ಮನುಷ್ಯರಿಗೆ ಅಂತಲ್ಲ, ಪ್ರಾಣಿಗಳಿಗೂ ಬೀಳುತ್ತೆ. ಮತ್ತೆ ಕನಸುಗಳಿಗೆ ಯಾವುದೇ ಒಂದು ಧರ್ಮ, ಹಿಂದೂ ಧರ್ಮ ಅಂತಲ್ಲ, ಮುಸ್ಲಿಂ ಅಂತಲ್ಲ, ಕ್ರಿಶ್ಚಿಯನ್ಸ್ ಅಲ್ಲ, ಎಲ್ಲರಿಗೂ ಕನಸು ಬೀಳುತ್ತೆ. ಯಾವುದೇ ಧರ್ಮಕ್ಕೆ ಅಂತ ಸಂಬಂಧಪಟ್ಟಿದ್ದಲ್ಲ. ಮತ್ತೆ ಗಂಡಸರಿಗೆ ಅಂತಲ್ಲ, ಹೆಂಗಸರಿಗೆ ಎಲ್ರಿಗೂ ಕನಸು ಬೀಳುತ್ತೆ. ಹಾಗಾಗಿ ಕನಸುಗಳ ಬಗ್ಗೆ ಮುಖ್ಯವಾದ ವಿಚಾರ ಹೇಳ್ತಾ ಇದ್ವಿ. ಯಾವ್ಯಾವ ಕನಸು ಬಿದ್ದರೆ ಇವತ್ತು ಶುಭ ಫಲ ನಿಮ್ಗೆ ಏನು ಶುಭವನ್ನ ಕೊಡುತ್ತೆ ಅಂತಕ್ಕಂಥದ್ದನ್ನ ನಾವು ನೋಡೋಣ. ಮೊದಲನೇದಾಗಿ ನಿಮಗೆ ಕನಸಿನಲ್ಲಿ ಮನೆಯಲ್ಲಿ ಜೇನುಹುಳ ಕಟ್ಟಂಗೆ ಕನಸು ಬಿದ್ದರೆ, ಕಡದಗಳು ಕಟ್ತೀನಿ ಕನಸು ಬಿದ್ದರೆ, ನಿಮ್ಮ ಕನಸಿನಲ್ಲಿ ನಿದ್ದೆ ಮಾಡ್ತಾ ಇದ್ದಾಗ ನೀವು ಒಂದು ಮನೇಲಿದ್ದೀರಾ, ನಿಮಗೆ ಜೇನುಹುಳ ಕಚ್ಚುತ್ತಾ ಇದೆ, ಕಟ್ಟಿದೆ, ಮನೆ ಗೂಡು ಕಟ್ಟಿದೆ, ಮತ್ತೆ ಕಡಜಗಳು ಕಟ್ಟಿದೆ ಅನ್ನೋ ಕನಸು ಬಿದ್ದರೆ ತುಂಬಾ ಒಳ್ಳೇದು, ನಿಮಗೆ ಅದೃಷ್ಟವನ್ನು ತರುತ್ತೆ ಅಂತ ಅದ್ರ ಅರ್ಥ. ನಿಮಗೆ ಯಾರು ನಿಮ್ಮ ಮನೆಯಲ್ಲಿ ನಿಮ್ಗೆ ಕನಸು ಬಿದ್ರೆ ನೀವೇನೋ ಒಂದು ಕೆಲಸ ಮಾಡಿದ್ರ ಆ ಕೆಲಸದಲ್ಲಿ ನಿಮಗೆ ಸ್ವಲ್ಪ ಒಂದು ವರ್ಷದಲ್ಲಿ, ಎಂಟು ತಿಂಗಳಲ್ಲಿ, ಆರು ತಿಂಗಳಲ್ಲಿ ಅದೃಷ್ಟವನ್ನು ತರುತ್ತೆ ಏನೋ ಅದರ ಅರ್ಥ ಅದು ಒಂದನೇದು. ಎರಡನೇದಾಗಿ ನಿಮ್ಮ ಕನಸಿನಲ್ಲಿ ಹರಿಯುವ ನೀರು ಕಂಡ್ರೆ ನಿಮ್ಗೆ, ನೀವು ಹರಿಯುವ ನೀರು ಹತ್ರ ನಿಂತಿದ್ದೀರಾ, ಹರಿಯುವ ನೀರು ಹರ್ಕೊಂಡು ಹೋಗ್ತಾ ಇದೆ, ಸಾಗರ ತಾವು ನಿಂತಿದ್ದೀರಾ, ಸಮುದ್ರ ತಾವು ನಿಂತಿದ್ದೀರಾ, ನೀವು ಆಟ ಆಡ್ತಾ ಇರೋ ಭಾವನೆಯನ್ನ ಕನಸಿನ ನಿಮಗೆ ಬಿದ್ದರೆ ಅದೇನಪ್ಪಾ ಅಂದ್ರೆ ನಿಮ್ಮ ಕೆಲಸದಲ್ಲಿ, ನೀವು ಮಾಡೋ ಕೆಲಸದಲ್ಲಿ, ಅದು ಕಂಪನಿ ಆಗಿರ್ಬೋದು, ಸರ್ಕಾರಿ ಕೆಲಸ ಆಗಿರ್ಬೋದು, ಗೌರವ ಸಿಗುತ್ತೆ, ಹಿರಿಯ ಅಧಿಕಾರಿಗಳಿಂದ ಗೌರವ ಸಿಗುತ್ತೆ, ಮನೆಯಲ್ಲಿ ಗೌರವ ಸಿಗುತ್ತೆ ಅಂತ ಅದು ಸೂಚನೆ. ಇದು ಋಷಿಮುನಿಗಳು ಬಹಳ ಅರ್ಥಗರ್ಭಿತವಾಗಿ ಬರೆದಿರ್ತಕ್ಕಂಥದ್ದು. ಮೂರನೇದಾಗಿ ನಿಮ್ಮ ಕನಸಿನಲ್ಲಿ ಉರಿಯುವ ದೀಪಗಳು, ದೀಪಗಳು ಹಚ್ಚಿದಂಗೆ ಕಂಡ್ರೆ, ಮನೆ ದೀಪ ನಿಮಗೆ ಕಾಣಿಸ್ಕೊಂಡ್ರೆ, ಇಲ್ಲ ನೀವು ದೀಪವನ್ನು ಹಚ್ಚುತ್ತಾ ಇರೋ ತರ ಏನಾದ್ರು ಕನಸು ಕಂಡ್ರೆ ಬಹಳ ಮುಖ್ಯವಾಗಿ ನಿಮ್ಮ ಮನಸ್ಸಿನಲ್ಲಿ ಶಾಂತಿ ಉಂಟಾಗುತ್ತೆ, ಸಂತೋಷ ಉಂಟಾಗುತ್ತೆ, ಮನೇಲೆಲ್ಲ ಶಾಂತಿ ಸಂತೋಷದಿಂದ ಇರ್ತಾರೆ ಅನ್ನೋ ಒಂದು ಸೂಚನೆ ಬರುತ್ತೆ. ಒಂದು ವರ್ಷದಲ್ಲಾಗಿರ್ಬೋದು, ಆರು ತಿಂಗಳಾಗಿರ್ಬೋದು, ಅಥವಾ ಎಂಟು ತಿಂಗಳಾಗಿರ್ಬೋದು, ಇದು ನಡೆದೇ ನಡೆಯುತ್ತೆ. ಋಷಿಮುನಿ ಕೊಟ್ಟಿರ್ತಕ್ಕಂಥ ಒಂದು ಸೂಚನೆಗಳು ಇವೆಲ್ಲ ಮುನ್ಸೂಚನೆಗಳು ಅಂತ ಕರೀತಾರೆ. ನಂತರ ನೀವು ನಿಮ್ಮ ಕನಸಿನಲ್ಲಿ ಬೆಟ್ಟ ಗುಡ್ಡಗಳ ಮಧ್ಯೆ ಇದ್ದಂಗಾದ್ರೆ, ಕಾಡುಗಳ ಮಧ್ಯೆ ನೀವು ನಿಂತಿದ್ದೀರಾ ಅಂತ ಕನಸು ಬಂದ್ರೆ, ಸುತ್ತಲೂ ಬೆಟ್ಟ, ಮಧ್ಯದಲ್ಲಿ ಕಾಡು, ನೀವಿದ್ದೀರಾ, ಈ ತರ ಕನಸು ಏನಾದ್ರೂ ಬಿದ್ರೆ ನಿಮ್ಮ ನೀವು ಮಾಡೋ ವ್ಯಾಪಾರದಲ್ಲಿ ಅಭಿವೃದ್ಧಿ. ಯಾರಾದ್ರೂ ವ್ಯಾಪಾರ ಮಾಡ್ತಾ ಇದ್ದೀರಾ ಅಂತ ಇಟ್ಕೊಳ್ಳಿ, ಅದು ಯಾವುದೇ ವ್ಯಾಪಾರ ಆಗಿರ್ಲಿ, ನೀವು ವ್ಯಾಪಾರ ಮಾಡೋರು ಈ ತರ ಕನಸು ಕಂಡ್ರೆ ನಿಮ್ಗೆ ಬೆಟ್ಟ ಸುತ್ತಲೂ ಇದೆ, ನಿಮ್ಮ ಮಧ್ಯದಲ್ಲಿ ನಿಂತಿದ್ದೀರಾ, ಕಾಡು ಸುತ್ತಲೂ ಇದೆ, ನಿಮ್ಮ ಮಧ್ಯದಲ್ಲಿ ನಿಂತ್ಕೊಂಡು ನಡ್ಕೊಂಡು ಹೋಗ್ತಾ ಇದ್ದೀರಾ, ಈ ತರ ಕನಸು ಬಿದ್ದು ಬಿಟ್ರೆ ನಿಮ್ಗೆ ನೀವು ಮಾಡೋ ವ್ಯಾಪಾರದಲ್ಲಿ ಸಂಪೂರ್ಣ ಅಭಿವೃದ್ಧಿಯನ್ನ ಕಾಣ್ತೀರಾ. ಇದು ನಮ್ಮ ಫಲಗಳು, ಶುಭ ಫಲಗಳು ಇರ್ತವೆ. ನಂತರ ಇನ್ನೊಂದು ಮುಖ್ಯವಾಗಿ ಮಹಿಳೆಯರಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು ಇದು, ಇದು ಆಭರಣಗಳನ್ನ ನೀವು ಹಾಕೊಂಡಂತ ಕನಸ್ಕೊಂಡ್ರೆ, ಅಂಗಡಿಗಳಿಗೆ ಹೋಗ್ತಾ ಇದ್ದೀರಾ, ಅಲ್ಲಿ ಆಭರಣಗಳನ್ನ ಹಾಕೊಳ್ತಾ ಇದ್ದೀರಾ, ಈ ತರ ಕನಸುಗಳೇ ನಿಮಗೆ ಮಹಿಳೆಯರಿಗಾಗಿರ್ಲಿ ಪುರುಷರಿಗೂ ಬೀಳ್ಬೋದು. ಇದು ತರ ಬಿದ್ರೆ ನಿಮಗೆ ನೀವೇನು ಅನ್ಕೊಂಡಿರ್ತಕ್ಕಂಥ ಆಸೆ ಆಕಾಂಕ್ಷೆಗಳು, ಬೇಡಿಕೆಗಳು ಬಹಳ ಬೇಗ ಈಡೇರಿಕೆ ಆಗ್ತದೆ. ಇದು ಅವತ್ತಿನ ಗ್ರಂಥದಲ್ಲಿ ಬರೆದಿರ್ತಕ್ಕಂಥದ್ದು. ನಂತರ ಕನಸಿನಲ್ಲಿ ಕೆಲವು ಪಕ್ಷಿಗಳು ಕಂಡ್ರೆ, ಪಾರಿವಾಳ ಆಗಿರ್ಬೋದು, ನವಿಲಾಗಿರ್ಬೋದು, ಇವೇನೇನೋ ಕಂಡ್ರೆ ನಿಮ್ಮ ಆಸೆಗಳು ಬಹಳ ಬೇಗ ಈಡೇರಿಕೆ ಆಗ್ಬಿಡುತ್ತೆ. ಅದೇನೇ ಆಸೆಗಳು ಅದು ತಡ ಮಾಡ್ತಕ್ಕಂಥದ್ದಿಲ್ಲ. ಇದು ಒಂದು ವರ್ಷ, ಆರು ತಿಂಗಳು, ಎಂಟು ತಿಂಗಳು ಅಂತಲ್ಲ, ಬಹಳ ಬೇಗ ಪಾರಿವಾಳ, ನವಿಲು ಈ ತರ ಕನಸಲ್ಲಿ ಏನಾದ್ರು ನೀವು ಕಂಡ್ರೆ ಇದಾಗಲಿ ಬಹಳ ಬೇಗ ನಿಮ್ಮ ಏನು ಬೇಡಿಕೆಗಳಾಗಿರ್ಬೋದು ಅಥವಾ ಏನೇನು ನೀವು ಕಾರ್ಯಗಳು ಕೈಗೊಂಡಿದ್ದೀರಾ ಅದೆಲ್ಲ ತಕ್ಷಣವೇ ನಿಮ್ಗೆ ಈಡೇರಿಕೆ ಆಗ್ತಕ್ಕಂಥದ್ದು. ಮನೆ ಕಟ್ತಾ ಇದ್ದೀರಾ ಅಂತ ಇಟ್ಕೊಳ್ಳಿ, ಅರ್ಧಕ್ಕೆ ನಿಂತಿದೆ ಅಂತ ಇಟ್ಕೊಳ್ಳಿ, ಈ ತರ ಪಾರಿವಾಳ ಮತ್ತು ಪಕ್ಷಿ ಕಂಡುಬಿಟ್ರೆ ಬಹಳ ಬೇಗ ಅದನ್ನ ಕಟ್ಟಿ ಮುಗಿಸ್ತೀರಾ ಅಂತ. ಈ ತರ ಶುಭ ಫಲಗಳನ್ನ ನಾವು ಗ್ರಂಥಗಳಲ್ಲಿ ಕ್ಲೀನಾಗಿ ನೋಡ್ಬೋದು. ಏಳ್ನೂರಕ್ಕೂ ಹೆಚ್ಚು ಶುಭ ಮತ್ತು ಅಶುಭ ಫಲಗಳಿದೆ, ಎಲ್ಲವನ್ನೂ ಹೇಳಕ್ಕಾಗೋದಿಲ್ಲ. ಮುಖ್ಯವಾದದನ್ನ ಮಾತ್ರ ಹೇಳ್ಬೋದು. ನಮ್ಮನ್ನು ಭೇಟಿಯಾದಾಗ ನಿಮಗೆ ನಿಮಗೆ ಏನೇನು ಕೆಲಸ ಅದಾದ ಮೇಲೆ ನಾವು ಹೇಳ್ತಾ ಹೋಗ್ಬೋದು. ಹಾಗಾಗಿ ಇವತ್ತಿನ ಎಪಿಸೋಡಲ್ಲಿ ನಾನು ಈ ಕೆಲವು ವಿಷಯಗಳನ್ನು ಹೇಳಿದ್ದೀನಿ. ಇದ್ರ ಭಾಗ ಒಂದು ಎಪಿಸೋಡನ್ನು ನಾವು ಇನ್ನೊಂದು ನಾಲ್ಕು ಎಪಿಸೋಡನ್ನು ಮಾಡ್ತಾ ಹೋಗ್ತೀವಿ. ಶುಭನೂ ಹೇಳ್ತೀವಿ, ಅಶುಭನೂ ಹೇಳ್ತೀವಿ ಅಂತ ಹೇಳ್ತಾ ಇನ್ನೂ ಹೆಚ್ಚು ಹೆಚ್ಚು ವಿಚಾರಗಳನ್ನು ಹೇಳ್ಬೇಕು ಅಂದ್ರೆ ನಿಮ್ಮ ಸಹಕಾರ ನಾವು ಬಯಸ್ತಾ ಇದೀವಿ. ಅದಕ್ಕೋಸ್ಕರ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿ ಮತ್ತು ಶೇರ್ ಮಾಡಿ, ವ್ಯೂಸ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಒಂದು ಎಪಿಸೋಡನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ನಮಸ್ಕಾರ ಸ್ನೇಹಿತರೆ, ನಮ್ಮ ಶ್ರೀ ದೈವ ಕ್ಷೇತ್ರ ದರ್ಶನ ಚಾನಲ್ನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕೆಳಗಡೆ ಬೆಲ್ ಬಟನ್ನ ಒತ್ತಿ, ಲೈಕ್ ಮಾಡಿ, ಶೇರ್ ಮಾಡಿ.